ಬಜೆಟ್ನ ಮಂಡಿಸ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬಜೆಟ್ ಮೀಟಿಂಗ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ ಬೆಳಗಿಂದ ಸಾಯಂಕಾಲ ತನಕನೂ ಕೂಡ ಬೇರೆ ಬೇರೆ ಇಲಾಖೆನ ಕರೆದು ಅವರ ಒಂದು ಬಜೆಟ ನೀಡ್ಸ್ ಏನಿದೆ ಅದನ್ನು ಮುಖ್ಯಮಂತ್ರಿಗಳು ಕೇಳ್ತಿದ್ದಾರೆ ಎಲ್ಲ ಮಂತ್ರಿಗಳು ಬಂದು ಕೂಡ ಅವರ ಇಲಾಖೆಯ ಬೇಡಿಕೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಸೊ ಅದನ್ನೆಲ್ಲ ಕಲೆ ಹಾಕಿ ಮಾಹಿತಿ ತೆಗೆದುಕೊಂಡು ಉತ್ತಮವಾದಂಥ ಬಜೆಟ್ಟು ಜನರಿಗೆ ಅನುಕೂಲ ಆಗುವಂಥ ಬಜೆಟನ್ನು ತರ್ತಾರೆ ಅನ್ನೋ ನಮಗೆ ಟೀಕೆ ಮಾಡೋರು ಟೀಕೆ ಮಾಡ್ತಾನೆ ಇರ್ತಾರೆ ಪ್ರತಿಪಕ್ಷದವ್ರು ಕೆಲಸನೇ ಅದು ಹೋದ ವರ್ಷದಿಂದ ಮಾತುಗಳನ್ನು ಹೇಳ್ತಾ ಇದ್ದಾರೆ ಮೂಢ ಪ್ರಕರಣ ಬಂದಾಗಲೂ ಹೇಳಿದರು ಚಳಿಗಾಲದ ಅಧಿವೇಶನದಲ್ಲಿ ಇರೋದಿಲ್ಲ ಇವರು ಇದು ಮಾಡಿಬಿಡ್ತಾರೆ ಅಂತ ನೆಕ್ಸ್ಟ್ ಹದಿನೈದು ದಿವಸದಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದರು ಸೊ ಹಾಗಾಗಿ ಅವ್ರು ಹೇಳೋದು ಹೇಳ್ತಾನೆ ಇರ್ತಾರೆ ಬಟ್ ನಮ್ಮ ಸರ್ಕಾರ ಸ್ಥಿರವಾಗಿದೆ ಮತ್ತು ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿಲ್ಲ ಅದು ಸುಳ್ಳು ಆರೋಪ ಆಗಿರೋದನ್ನು ಹೆದ್ಕೊಳ್ಳುವಂಥ ಅಗತ್ಯ ಕೂಡ ಇಲ್ಲ ಸರ್ ಚುನಾವಣೆ ಇವೆಂ ಸರ್ ಸೋಲಕ್ಕೆ ಕಾಂಗ್ರೆಸ್ ದೆಹಲಿ ಚುನಾವಣೆಯಲ್ಲಿ ಈಗ ದೆಹಲಿ ಚುನಾವಣೆಯಲ್ಲಿ ಇ ವಿ ಎಮ್ ಒಂದೇ ಅಂತ ಹೇಳೋದಕ್ಕೆ ಬರೋದಿಲ್ಲ ಈ ಬಾರಿ ಅವರು ಮತ್ತು ಕಾಂಗ್ರೆಸ್ ಅವರು ಎರಡೂ ಕೂಡ ಪ್ರತಿಪಕ್ಷಗಳಾಗಿ ಅಲ್ಲಿ ಕಂಟೆಸ್ಟ್ ಮಾಡಿದ್ದರಿಂದ ನ್ಯಾಚುರಲಿ ವೋಟ್ ಸ್ಪ್ಲಿಟ್ ಆಗಿದೆ ಅದು ಬಿ ಜೆ ಪಿಗೆ ಅನುಕೂಲ ಆಗಿದೆ ಅಫ್ಕೋರ್ಸ್ ಇ ವಿ ಎಮ್ ಮೇಲೆ ಒಂದು ಸಂದೇಹ ಇದ್ದೇ ಇರುತ್ತೆ ಎಷ್ಟೊಂದು ಕಡೆ ವೋಟರ್ಸ್ ಲಿಸ್ಟ್ನ ಮ್ಯಾನಿಪುಲೇಟ್ ಮಾಡಿದ್ದಾರೆ ಆ್ಯಡ್ ಮಾಡಿದ್ದಾರೆ ಅಂತಲೇ ಆರೋಪಗಳಿವೆ ಅದನ್ನೆಲ್ಲ ಕೂಲಂಕಷವಾಗಿ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ಈಗ ದಲಿತ ಸಮಾವೇಶ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಮುಖ ಮುಖಂಡ ಇದು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್